ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Shanthala the psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಪ್ರಮುಖ ಅಂಶಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಈಗ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೆನೆ ಎಲ್ಲನೂ ಸಹ ವಿದ್ಯಾರ್ಥಿಗಳಿಂದ ಹಿಡಿದು ದೊಡ್ಡವರವರೆಗೂ ಸಹ ತುಂಬಾ ಮಾನಸಿಕವಾಗಿ ನೆಮ್ಮದಿಗೆ ದೂರ ಆಗ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಕೆಲವು ಅವೇರ್ನೆಸ್ ವಿಡಿಯೋಸ್ ಅನ್ನ ನನ್ನ ಒಂದು ಚಾನೆಲ್ನಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಈ ಒಂದು ವಿಡಿಯೋಸ್ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಈ ದಿನ ನಾನು ಎಸ್ ಎಸ್ ಎಲ್ ಸಿ ಅಂದ್ರೆ ಹತ್ತನೇ ತರಗತಿಯ ಫಲಿತಾಂಶ ಇದರ ಕುರಿತು ಸ್ವಲ್ಪ ಎರಡು ಮೂರು ಅಂಶಗಳನ್ನ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಆ ಮುಟ್ಟಿಸ್ಬೇಕು ಕೆಲವು ಅಂಶಗಳನ್ನ ಅಂತ ಹೇಳಿ ಈ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಸಹ ಗೊತ್ತು, ನಿನ್ನೆ ರಾಜ್ಯದಾದ್ಯಂತ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಫಲಿತಾಂಶವನ್ನ ನಾವು ತಿಳಿದುಕೊಂಡಿದ್ದೀವಿ. ತುಂಬಾ ಜನ ಮಕ್ಕಳು ಅವರ ಒಂದು ಫಲಿತಾಂಶವನ್ನ ನೋಡಿ ತುಂಬಾ ಸಂತೋಷವಾಗಿದ್ದಾರೆ. ಆಮೇಲೆ ಕೆಲವು ವಿದ್ಯಾರ್ಥಿಗಳು ಅವರು ಅಂದ್ರೆ ಅನ್ಕೊಂಡಿರುವಂತಹ ಅಂಕಗಳನ್ನ ಪಡೆದೆ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿಗೆ ದೂರ ಆಗಿದ್ದಾರೆ, ದುಃಖವನ್ನ ಪಡ್ತಾ ಇದ್ದಾರೆ. ಆಮೇಲೆ ಆ ಈಗ ಪ್ರತಿಶತ ಅಂದ್ರೆ ಪರ್ಸೆಂಟೇಜ್ ಅಲ್ಲೂ ಸಹ ನನಗೆ ಇಷ್ಟೇ ಪರ್ಸೆಂಟೇಜ್ ಬರ್ತಾ ಇತ್ತು ಅಂತ ಹಲವಾರು ವಿದ್ಯಾರ್ಥಿಗಳು ದುಃಖದಲ್ಲಿ ಇದ್ದಾರೆ. ಆಮೇಲೆ ಕೆಲವರು ಅನ್ಕೊಂಡಿದ್ದಕ್ಕಿಂತ ಒಂದ್ ಎರಡ್ ಮೂರ್ ಪರ್ಸೆಂಟೇಜ್ ಜಾಸ್ತಿ ಬಂದು, ಅಂದ್ರೆ ಸ್ವಲ್ಪ ಪ್ರತಿಶತ ಜಾಸ್ತಿ ಬಂದು ತುಂಬಾ ಸಂತೋಷವಾಗಿನೂ ಸಹ ಇದ್ದಾರೆ. ಆದರೆ ಇಲ್ಲಿ ಕೆಲವು ಅಂಶಗಳನ್ನ ನಾನು ಈಗ ವಿದ್ಯಾರ್ಥಿಗಳಿಗೆ ಹೇಳಲು ಬಯಸ್ತೀನಿ. ಯಾಕೆ ಅಂದ್ರೆ ನಿನ್ನೆಯಿಂದ ಹಲವಾರು ಪ್ರಶ್ನೆಗಳು ವಿದ್ಯಾರ್ಥಿಯಲ್ಲಿ, ಅಂದ್ರೆ ನನಗೆ ಕಡಿಮೆ ಒಂದು ಪ್ರತಿಶತ ಪರ್ಸೆಂಟೇಜ್ ಬಂದಿದೆ, ನಾನು ಯಾವ ವಿಭಾಗಕ್ಕೆ ನಾನು ಹೋದ್ರೆ ಚೆನ್ನಾಗಿ ಓದ್ತೀನಿ ಅನ್ನುವ ಒಂದು ಪ್ರಶ್ನೆ ಎಲ್ಲರಿಗೂ ಸಹ ಕಾಡ್ತಾ ಇದೆ. ವಿದ್ಯಾರ್ಥಿಗಳಿಂದ ಹಿಡಿದು ಪೋಷಕರವರೆಗೂ ಸಹ ಸ್ವಲ್ಪ ಅಂಕಗಳು ಕಡಿಮೆ ಬಂದಿದ್ರಿಂದ ಯಾವ ಒಂದು ವಿಭಾಗಕ್ಕೆ ವಿದ್ಯಾರ್ಥಿಗಳನ್ನ ಸೇರಿಸ್ಬೇಕು ಓದೋದಕ್ಕೆ ಅನ್ನುವ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಇದೆ. ಆಮೇಲೆ ಈ ಒಂದು ಅಂಕಗಳು ಜೀವನವನ್ನ ಅಂದ್ರೆ ಕೆಲವೊಂದು ಸರಿ ಇದೇ ನಮ್ಮ ಒಂದು ಆ ಅಂಕಗಳು ನಮ್ಮ ಜೀವನವನ್ನ ನಿರ್ಧಾರ ಮಾಡುತ್ತೆ ಅಂತ ಹಲವಾರು ವಿದ್ಯಾರ್ಥಿಗಳು ತುಂಬಾ ದುಃಖದಲ್ಲಿನೂ ಸಹ ಇದ್ದಾರೆ. ಹಲವಾರು ಪ್ರಕರಣಗಳು ನಿನ್ನೆಯಿಂದ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಪೋಷಕರು ಸಹ ಸ್ವಲ್ಪ ಅಂಕಗಳು ಕಡಿಮೆ ಬಂದ ಒಂದು ವಿದ್ಯಾರ್ಥಿಯ ಪೋಷಕರು ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿಗೆ ದೂರವಾಗಿದ್ದಾರೆ. ನಾವು ಅನ್ಕೊಂಡಿರುವಂತಹ ಅಂಕಗಳು ಬಂದಿಲ್ಲ, ಅದಕ್ಕೆ ತುಂಬಾ ಬೇಸರ ಆಗಿದೆ, ಯಾವುದಕ್ಕೆ ಸೇರಿಸ್ಬೇಕು ಅಂತ ನಮಗೆ ಪ್ರಶ್ನೆ ಆಗಿದೆ ಅನ್ನುವ ಪ್ರಶ್ನೆಗಳನ್ನು ಸಹ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಒಂದು ಕೆಲವು ಅಂಶಗಳು ಹೇಳ್ಬೇಕು ಅನ್ಕೊಂಡಿದೀನಿ. ಏನು ಅಂದ್ರೆ, ನೀವು ಬರೆದಂತಹ ಉತ್ತರಗಳು ನಿಖರವಾಗಿ ನಿಮಗೆ ಇಲ್ಲ, ನನಗೆ ಸ್ವಲ್ಪ ಜಾಸ್ತಿ ಅಂಕಗಳು ಬರ್ಬೇಕಾಗಿತ್ತು ಅನ್ನುವ ಒಂದು ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ನಿಮಗಿದ್ದಾಗ ನೀವು ಮರು ಮೌಲ್ಯಮಾಪನಕ್ಕೆ ಅಂದ್ರೆ ರೀ ಇವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ನಿಮ್ಮ ಅಂಕಗಳನ್ನ ನೀವು ಪಡಿಬಹುದು. ಇಲ್ಲ ನನಗೆ ಆ ಒಂದು ನಂಬಿಕೆ ಇಲ್ಲ ಅಂದ್ರೆ ನಾನು ಬರ್ದಿದ್ದಕ್ಕೆ ತಕ್ಕ ಒಂದು ಅಂಕಗಳು ಬಂದಿದಾವೆ ಅಂತ ನಿಮ್ಗೆ ಅನಿಸ್ತಾ ಇದ್ರೆ, ಅಂದ್ರೆ ನಾನ್ ಮತ್ತೆ ಮರುಮೌಲ್ಯಮಾಪನಕ್ಕೆ ಹಾಕಿದ್ರೆ ಅಂಕಗಳು ತುಂಬಾ ಕಡಿಮೆ ಆಗತ್ತೆ, ಬೇಡ ಅಂತ ನಿಮ್ಗೆ ಏನಾದ್ರೂ ಅನಿಸ್ತಾ ಇದ್ರೆ ನೀವು ಮತ್ತೆ ಗೆ ಹಾಕಕ್ಕೆ ಹೋಗ್ಬೇಡಿ. ಇಲ್ಲ ನನಗ್ ಬಂದೇ ಬರುತ್ತೆ ಅನ್ನುವ ಖಚಿತ ಒಂದು ಆತ್ಮವಿಶ್ವಾಸ ಇದ್ರೆ, ಖಚಿತವಾಗಿ ನೀವು ಚೆನ್ನಾಗಿ ಉತ್ತರವನ್ನ ಬರ್ದಿದ್ರೆ ಮರು ಮೌಲ್ಯಮಾಪನಕ್ಕೆ ಹಾಕಿ. ಇದರ ಮೊದಲು ನೀವು ಮನೆಯಲ್ಲಿ ಪೋಷಕರಿಗೆ ಮತ್ತು ಗುರುಗಳಿಗೆ ಜೊತೆಗೆ ಮಾತನಾಡಿ ನೀವು ಮರು ಮೌಲ್ಯಮಾಪನಕ್ಕೆ ಹಾಕಬಹುದು. ಯಾಕೆ ಅಂದ್ರೆ ಹಲವಾರು ವಿದ್ಯಾರ್ಥಿಗಳು ಅಂಕಗಳು ಕಡಿಮೆ ಬಂದಿದಾವೆ ಅಂತ ತುಂಬಾ ದುಃಖಿತರಾಗಿದ್ದಾರೆ. ಇದರ ಜೊತೆಗೆ ಆ ಕೆಲವು ಅಂದ್ರೆ ವಿಷಯಗಳಲ್ಲಿ ಈಗ ಆರು ವಿಷಯದಲ್ಲಿ ನಾಲ್ಕು ವಿಷಯಗಳಲ್ಲಿ ಚೆನ್ನಾಗಿ ಅಂಕಗಳು ಬಂದು ಆ ತೊಂಬತ್ತುವರೆಗೂ ಅಂಕಗಳು ಬಂದು, ಕೆಲವು ವಿಷಯಗಳಲ್ಲಿ ಎಪ್ಪತ್ತರವರೆಗೂ ಅಂಕಗಳು ಬಂದಾಗ ಎರಡು ವಿಷಯದಲ್ಲಿ ನನಗೆ ತುಂಬಾ ಅಂಕಗಳು ಕಡಿಮೆ ಬಂದಿದ್ದಾವೆ, ನಾನು ಇದರಿಂದ ಸಂತೋಷವಾಗಿಲ್ಲ, ನಾನು ಚೆನ್ನಾಗಿ ಬರ್ದಿದ್ದೆ ಅನ್ನುವ ಒಂದು ಆ, ಅವರಿಗೆ ಆತ್ಮವಿಶ್ವಾಸ ಇದ್ರೆ ಅವರು ಪೋಷಕರ ಜೊತೆಗೆ ಮಾತನಾಡಿ, ಆಮೇಲೆ ಗುರುಗಳ ಜೊತೆಗೆ ಮಾತನಾಡಿನೂ ಸಹ ಮೌರ್ ಮರು ಮೌಲ್ಯಮಾಪನಕ್ಕೆ ಅವರು ಹಾಕ್ಬೋದು. ಇದರ ಜೊತೆಗೆ ಈಗ ಅಂಕಗಳು ಬಂದ ಮೇಲೆ ಹಲವಾರು ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ಇರುತ್ತೆ. ಏನು ಅಂದ್ರೆ, ನನಗೆ ಪರ್ಸೆಂಟೇಜ್ ತುಂಬಾ ಕಡಿಮೆ ಬಂದಿದೆ, ಆದ್ರೆ ನಾನು ಚೆನ್ನಾಗಿ ಓದ್ತೀನಿ, ಆದ್ರೆ ನಾನು ಕಲಾ ವಿಭಾಗ ವಿಭಾಗಕ್ಕೆ ಸೇರ್ಬೇಕಾ ಅಥವಾ ಆ, ವಿಜ್ಞಾನದ ವಿಭಾಗಕ್ಕೆ ಸೇರ್ಬೇಕಾ ಅಥವಾ ನಾನು ವಾಣಿಜ್ಯ ವಿಭಾಗಕ್ಕೆ ಸೇರ್ಬೇಕಾ ಅನ್ನೋ ಒಂದು ಪ್ರಶ್ನೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಇರತ್ತೆ. ನಿಮಗೆ ನೀವು ಚೆನ್ನಾಗಿ ಓದ್ತೀರಾ, ಆಮೇಲೆ ನಿಮಗೆ ಆ ಒಂದು ಆತ್ಮ ವಿಶ್ವಾಸ ಇದೆ ಅಂದಾಗ, ಮನೆಯವರ ಒಂದು ಬೆಂಬಲ ಇದೆ ಅಂದಾಗ ನೀವು ನಿಮಗೆ ಇಷ್ಟವಾದ ಒಂದು ಕೋರ್ಸ್ಗೆ ಜಾಯಿನ್ ಆದ್ರೆ ತುಂಬಾ ಚೆನ್ನಾಗಿರತ್ತೆ. ಅಂದ್ರೆ ಹಲವಾರು ವಿದ್ಯಾರ್ಥಿಗಳು ನನಗೆ ಅಂಕಗಳು ತುಂಬಾ ನನಗೆ ಕಡಿಮೆ ಬಂದಿದೆ, ಆಮೇಲೆ ಪೋಷಕರಿಗೂ ಸಹ ಒಂದು ಪ್ರಶ್ನೆ ಇರುತ್ತೆ, ತುಂಬಾ ಕಡಿಮೆ ಒಂದು ಪರ್ಸೆಂಟೇಜ್ ಬಂದಿದೆ ಅಂದ್ರೆ ಇವಾಗ ಒಂದು ಸೆವೆಂಟಿ ಏಯ್ಟಿ ಹೀಗೆ ಬಂದಿದ್ರು ಸಹ ಇಲ್ಲ ಕಡಿಮೆ ಬಂದಿದೆ, ನಾವು ಕಲಾ ವಿಭಾಗಕ್ಕೆ ಹಾಕ್ಬೇಕು, ಆ ವಿಜ್ಞಾನ ವಿಭಾಗಕ್ಕೆ ಹಾಕಿದ್ರೆ ಸರಿಯಾಗಿ ಓದ್ತಾರೋ ಇಲ್ವೋ, ಅಂಕಗಳು ತೆಗೆದುಕೊಳ್ತಾರೋ ಇಲ್ವೋ ಅನ್ನುವ ಒಂದು ಗೊಂದಲನೂ ಸಹ ಇರುತ್ತೆ. ಹಲವಾರು ಪ್ರಕರಣಗಳಲ್ಲಿ ಈ ಒಂದು ಟೆಂತ್ ಅಲ್ಲಿ ಅಂದ್ರೆ ಹತ್ತನೇ ತರಗತಿಯಲ್ಲಿ ಕಡಿಮೆ ಪ್ರ ಪರ್ಸೆಂಟೇಜ್ ಬಂದ್ರೂ ಸಹ ಪಿ ಯು ಸಿಯಲ್ಲಿ ಚೆನ್ನಾಗಿ ಅಂಕಗಳನ್ನು ತೆಗೆದಿರುವ ಪ್ರಕರಣಗಳು ಜಾಸ್ತಿ ಇವೆ. ಆದ್ದರಿಂದ ಈ ಒಂದು ಟೆಂತ್ನ ಅಂಕನೇ ಎಲ್ಲದಕ್ಕೂ ಸಹ ನಾವು ಆಲೋಚನೆ ಮಾಡಬಾರ್ದು. ಟೆಂತ್ ಅಲ್ಲಿ ನಾವು ಎಷ್ಟು ಪ್ರತಿಶತ ತೆಗೆದಿದೀವೋ ಅವೇ ಕೊನೆ, ಇನ್ನು ನೆಕ್ಸ್ಟ್ ಓದೋದಕ್ಕೆ ಪರ್ಸೆಂಟೇಜ್ ತುಂಬಾ ಕಡಿಮೆ ಆಗುತ್ತೆ, ಅದರ ಆಧಾರದ ಮೇಲೆ ನಾವು ನಿರ್ಧಾರವನ್ನ ತೆಗೆದುಕೊಳ್ಬಾರ್ದು. ಪೋಷಕರಿಗೆ ಮತ್ತು ಗುರುಗಳಿಗೆ ಚೆನ್ನಾಗಿ ಗೊತ್ತಿರತ್ತೆ ಆ ವಿದ್ಯಾರ್ಥಿಯ ಒಂದು ಸಾಮರ್ಥ್ಯ ಏನಿದೆ, ಯಾವ ವಿಭಾಗದಲ್ಲಿ ಹೋದ್ರೆ ಆಮೇಲೆ ಎಷ್ಟು ಅವರು ಶ್ರಮವನ್ನ ಸತತವಾಗಿ ಹಾಕಿದ್ರೆ ಎಷ್ಟು ಅಂಕಗಳನ್ನ ಪಡಿಬಹುದು ಅನ್ನೋದು ಪೋಷಕರಿಗೆ ಮತ್ತು ಗುರುಗಳಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಆದ್ದರಿಂದ ಮಕ್ಕಳ ಈ ಒಂದು ಪ್ರತಿಶತ ಅಂದ್ರೆ ಪರ್ಸೆಂಟೇಜ್ ಮೇಲೇನೆ ನೀವು ನೆಕ್ಸ್ಟ್ ಏನ್ ತಗೋಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಡಿ. ಈಗ ಸ್ವಲ್ಪ ಅಂಕಗಳು ಕಡಿಮೆ ಬಂದ್ರೂ ಸಹ ಅವರ ಒಂದು ಆಸಕ್ತಿ ಯಾವುದಿದೆ ಆ ಒಂದು ವಿಷಯಕ್ಕೆ ಅವರನ್ನ ಸೇರಿಸ್ಬೇಕಾಗತ್ತೆ ವಿದ್ಯಾರ್ಥಿಗಳಿಗೆ. ಆಮೇಲೆ ಇಲ್ಲಿ ಇದರ ಜೊತೆಗೆ ಈ ಒಂದು ಅಂಕಗಳು ಕಡಿಮೆ ಬಂದಿದೆ ಅನ್ನೋದು ವಿದ್ಯಾರ್ಥಿಗಳಿಗೆ ಮೊದಲೇ ತುಂಬಾ ಜಾಸ್ತಿ ಬೇಜಾರಾಗಿರುತ್ತೆ. ಸೊ ಆದ್ದರಿಂದ ಪೋಷಕರು ಎಷ್ಟು ಅವ್ರ ಜೊತೆಗೆ ಸಕಾರಾತ್ಮಕವಾಗಿ ಮಾತನಾಡ್ತಿರೋ ಅಷ್ಟು ಒಳ್ಳೇದು ಅವ್ರಿಗೆ. ಯಾಕೆ ಅಂದ್ರೆ ನಿಮಗೆಲ್ಲರಿಗೂ ಸಹ ಗೊತ್ತು, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಒಂದು ಮನಸ್ಸು ತುಂಬಾ ಸೂಕ್ಷ್ಮ. ಎಷ್ಟೇ ನಾವು ಸಕಾರಾತ್ಮಕವಾಗಿ ಹೇಳಿದ್ರು ಒಂದು ಮಾತು ಏನಾದ್ರೂ ನಕಾರಾತ್ಮಕವಾಗಿ, ನೀನು ಎಷ್ಟು ಓದಿದ್ರು ಅಷ್ಟೇ, ನೀನು ಇಷ್ಟೇ ಅಂಕ ತೆಗಿತೀಯ ಅಂತ ನಮಗ್ ಗೊತ್ತಿತ್ತು, ನನಗ್ ಗೊತ್ತಿತ್ತು ನೀನು ಇಷ್ಟೇ ಹೀಗೆ ಮಾಡ್ತೀಯ ಅಂತ, ನಿನ್ ಜೀವನದಲ್ಲೇ ಇದೇ ಆಯ್ತು, ಈ ರೀತಿಯಾಗಿ ನಕಾರಾತ್ಮಕವಾಗಿ ಬೇಜಾರಾದಾಗ ಬೈದಾಗ ಇನ್ನೂ ಜಾಸ್ತಿ ಮಾನಸಿಕವಾಗಿ ನೋವನ್ನ ವಿದ್ಯಾರ್ಥಿಗಳು ಅನುಭವಿಸ್ತಾರೆ. ಆದ್ದರಿಂದ ಕೆಲವು ದಿನಗಳವರೆಗೆ ವಿದ್ಯಾರ್ಥಿಗಳ ಒಂದು ಸ್ವಭಾವವನ್ನ ನೋಡಿ ನೀವು ಸರಿಯಾಗಿ ಅವ್ರ ಜೊತೆಗೆ ಮಾತನಾಡೋದ್ರಿಂದ ಅವರ ಒಂದು ಮಾನಸಿಕ ಸ್ಥೈರ್ಯವನ್ನು ಸಹ ಹೆಚ್ಚು ಮಾಡಬಹುದು. ಅಂಕಗಳು ಕಡಿಮೆ ಬಂದಿದೆ ಅಂದ ಅಂದಾಗ ಮರು ಮರುಮೌಲ್ಯಮಾಪನಕ್ಕೆ ಹಾಕಿ, ಇಲ್ಲ ಅಂದಾಗ ಅವರಿಗೆ ಏನ್ ಅನ್ನಿಸ್ತಾ ಇದೆಯೋ ಮಾತನಾಡಿ ವಿದ್ಯಾರ್ಥಿಗಳ ಜೊತೆಗೆ. ಇದರ ಜೊತೆಗೆ ಪೋಷಕರಿಗೂ ಸಹ ಹಲವಾರು ಪೋಷಕರಿಗೆ ತುಂಬಾ ದುಃಖ ಆಗಿದೆ. ನಿನ್ನೆ ಬಂದಂತಹ ಅಂಕಗಳಿಂದ, ಅಂಕಗಳು ಕಡಿಮೆ ಬಂದದ್ರಿಂದ ಹಲವಾರು ಪೋಷಕರಿಗೆ ತುಂಬಾ ದುಃಖ ಆಗಿದೆ. ಸೊ ಈ ಒಂದು ಆ ದುಃಖ ಆಗಿದೆ ಅನ್ನೋದು ನಿಮ್ಮ ಒಂದು ಮಕ್ಕಳಿಗೂ ಸಹ ಗೊತ್ತಿರುತ್ತೆ. ಆದ್ರೆ ಅವ್ರ ಮುಂದೆನೆ ನೀವು ತುಂಬಾ ದುಃಖವನ್ನ ಅವ್ರು ನೋಡಿದಾಗ ಅವ್ರು ಇನ್ನೂ ಸ್ವಲ್ಪ ದುಃಖ ಜಾಸ್ತಿ ಪಡ್ತಾರೆ. ನನ್ನಿಂದಾನೇ ನಮ್ಮ ಪೋಷಕರು ದುಃಖಕ್ಕೆ ಈಡಾದ್ರು, ನನಗೆ ಇದನ್ನ ಮಾಡಲು ಆಗಲಿಲ್ಲ, ನನಗೆ ಅಂಕಗಳು ತುಂಬಾ ಕಡಿಮೆ ಬಂದಿದೆ, ನನ್ನ ಜೀವನದಲ್ಲಿ ಇದು ಒಂದು ದೊಡ್ಡ ಸೋಲು ಅನ್ನುವ ಒಂದು ಭಾವನೆಯನ್ನ ವಿದ್ಯಾರ್ಥಿಗಳು ಮಾನಸಿಕವಾಗಿ ಅವರು ನೆನ್ಪಿಟ್ಕೊಂಡ್ಬಿಡ್ತಾರೆ. ಸೊ ಆದ್ದರಿಂದ ಪೋಷಕರಿಗೆಲ್ಲರಿಗೂ ಸಹ ಈ ಒಂದು ವಿಡಿಯೋದ ಮೂಲಕ ಒಂದು ಮನವಿ ಏನು ಅಂತ ಹೇಳಿದ್ರೆ, ಅಂಕಗಳು ಮಕ್ಕಳಿಗೆ ಕಡಿಮೆ ಬಂದಾಗ ಸಾಮಾನ್ಯವಾಗಿ ಎಲ್ಲಾ ಪೋಷಕರಿಗೂ ಸಹ ದುಃಖ ಆಗುತ್ತದೆ. ಅದರಲ್ಲಿ ಯಾವುದೇ ತಪ್ಪು ಇಲ್ಲ. ದುಃಖ ಯಾಕಾಗತ್ತೆ ಅಂದ್ರೆ ಮಕ್ಕಳಿಗೆ ಚೆನ್ನಾಗಿ ಅಂಕ ಬಂದ್ರೆ ಮುಂದೆ ಅವ್ರು ಚೆನ್ನಾಗಿರ್ತಾರೆ ಅನ್ನುವ ಒಂದು ಆ ಒಳ್ಳೆಯ ಒಂದು ನಂಬಿಕೆಯಿಂದ ಅಂಕಗಳು ಜಾಸ್ತಿ ಬರಬೇಕು ಅನ್ನುವ ಒಂದು ಉದ್ದೇಶ ಎಲ್ಲರಿಗೂ ಸಹ ಇರುತ್ತೆ ಪೋಷಕರಿಗೆ. ಆದ್ರೆ ಕೆಲವೊಂದು ಸರಿ ಕಾರಣಾಂತರಗಳಿಂದ ಅಂಕಗಳು ಕಡಿಮೆ ಬಂದಿರಬಹುದು. ನಿಮಗೆ ಇವಾಗ ಉದಾಹರಣೆಯಾಗಿ ನೋಡಿ, ಇವಾಗ ನಾವು ಯಾವ್ದಾದ್ರೂ ಒಂದು ಸಸ್ಯನ್ನ ಅಂದ್ರೆ ಬೀಜವನ್ನ ನೆಡ್ತೀವಿ, ಅಲ್ಲಿ ಮಣ್ಣುನು ಸಹ ತುಂಬಾ ಫಲವತ್ತ ಫಲವತ್ತತೆಯಿಂದ ಕೂಡಿರುತ್ತೆ. ಆಮೇಲೆ ಆ ಒಂದು ಬೀಜವನ್ನ ನಾವು ಸರಿಯಾಗಿ ಅಂದ್ರೆ ಮಣ್ಣಿನ ಫಲವತ್ತತೆಯಲ್ಲಿ ನಾವು ಬೀಜವನ್ನ ನೆಟ್ಟಾಗ ಸಸಿ ಬರೋದಕ್ಕೆ ಶುರು ಮಾಡಿದಾಗ ಅದಕ್ಕೆ ನಾವು ಸರಿಯಾಗಿ ರಕ್ಷಣೆ ಮಾಡ್ತೀವಿ, ಬೇಲಿ ಹಾಕ್ತೀವಿ, ನೀರ್ ಹಾಕ್ತೀವಿ, ಸೂರ್ಯನ ಕಿರಣಗಳು ಅದರ ಮೇಲೆ ಬೀಳೋ ತರ ಎಲ್ಲ ವ್ಯವಸ್ಥೆ ಇದ್ದಾಗ ಚೆನ್ನಾಗಿ ಬೆಳೆಯುತ್ತೆ ಅಂತ ಎಲ್ಲಾ ಒಂದು ಸೌಕರ್ಯಗಳು ಆ ಒಂದು ಸಸಿ ಬೆಳೆಯೋದಕ್ಕೆ ಮಾಡಿರ್ತೀವಿ.
ಆದ್ರೆ ಯಾವುದೋ ಒಂದು ಕಾರಣಕ್ಕೆ ಕೆಲವೊಂದ್ಸರಿ ಏನಾಗಿರುತ್ತೆ, ಸಸಿ ಸ್ವಲ್ಪ ಬೆಳೆದ್ಮೇಲೆ ಅದು ಏನಾಗಿರುತ್ತೆ, ಸರಿಯಾಗಿ ಚಿಗುರೊಡೆಯೋದಿಲ್ಲ ಅಥವಾ ಬೇರೆ ಬೇರೆ ಕಾರಣಗಳಿಂದ ಏನಾಗುತ್ತೆ, ಬೆಳೆಯೋದಕ್ಕೆ ಸ್ವಲ್ಪ ತಡವಾಗಬಹುದು. ಈ ರೀತಿಯಾಗಿ ಆಮೇಲೆ ಈ ಒಂದು ಕಾರಣಗಳಂದ್ರೆ ಎಲ್ಲಾ ಅಂಶಗಳು ಸರಿಯಾಗಿದ್ದಾಗ್ಲೂ ಸಹ ಕೆಲವೊಂದು ಸರಿ ಸಸಿ ಸರಿಯಾಗಿ ಬೆಳೆಯದೆ ಅಂದ್ರೆ ಅದು ಬೆಳೆಯಲು ಸ್ವಲ್ಪ ಕಾ ಅಂದ್ರೆ ಕಾಲಾವಕಾಶ ತೆಗೆದುಕೊಳ್ಳಬಹುದು. ಅದರ ಅರ್ಥ ಇದಲ್ಲ ಸಸಿ ಬೆಳೆಯೋದೇ ಇಲ್ಲ ಅಂತ ಹೇಳಿ. ಸೊ ಹಾಗೇನೆ ಕೆಲವೊಂದು ಸರಿ ಎಲ್ಲಾ ಸರಿಯಾಗಿ ಮಾಡಿದ್ರುನು ಸಹ ವಿದ್ಯಾರ್ಥಿಗಳು ಸರಿಯಾಗಿ ಅವರು ಓದಿದ್ರುನು ಸಹ, ಆಮೇಲೆ ಅವರು ಸತತ ಶ್ರಮ ಹಾಕಿದ್ರುನು ಸಹ, ಸರಿಯಾದ ವೇಳಾಪಟ್ಟಿಯನ್ನ ಅವರು ಸತತವಾಗಿ ನಿಯಮಿತವಾಗಿ ಪಾಲಿಸಿದ್ರುನು ಸಹ, ಉತ್ತರಗಳನ್ನ ಸರಿಯಾಗಿ ಬರ್ದಿದೀವಿ ಅಂತ ಅವರೆಲ್ಲ ಮಾಡಿದ್ರುನು ಸಹ ಕೆಲವೊಂದು ಸರಿ ಅಂಕಗಳು ಸರಿಯಾಗಿ ಬರದೇ ಇರಬಹುದು. ಸೊ ಇದಕ್ಕೆ ಕಾರಣಗಳು ಬೇರೆ ಬೇರೆಯಾಗಿ ಇರುತ್ತೆ. ನಮಗೂನು ಸಹ ಅಂದ್ರೆ ಯಾಕೆ ಅಂತ ಪ್ರಶ್ನೆ ವಿದ್ಯಾರ್ಥಿಗೆ ಸರಿಯಾಗಿ ಗೊತ್ತಿರುತ್ತೆ, ಆಮೇಲೆ ಮೌಲ್ಯಮಾಪನವನ್ನ ಮಾಡಿದವರಿಗೆ ಸರಿಯಾಗಿ ಗೊತ್ತಿರುತ್ತೆ. ಸೊ ಆದ್ದರಿಂದ ಅಂಕಗಳು ಇದೇ ಕಾರಣಕ್ಕೆ ಕಡಿಮೆ ಬಂದಿದಾವೆ ಅಂತ ನಮಗೆ ಗೊತ್ತಾಗಲ್ಲ ಕೆಲವೊಂದ್ಸರಿ. ಸೊ ಆದ್ದರಿಂದ ಆ ಒಂದು ಅಂಕಗಳು ಕಡಿಮೆ ಬಂದಾಗ ಏನು ಇದಕ್ಕೆ ಇಷ್ಟು ಕಾರಣ ಅಂತ ನಾವು ಹುಡುಕುವುದರ ಜೊತೆಗೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಇದರ ಮುಂದಿನ ಒಂದು ಹೆಜ್ಜೆ ಏನು ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ಸರಿಯಾಗಿ ನಾವು ಪೋಷಕರು ಹೇಳಿದಾಗ ಅವರ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಕಡಿಮೆ ಅಂಕಗಳು ಪ್ರತಿಶತ ತೆಗೆದುಕೊಂಡ ವಿದ್ಯಾರ್ಥಿಗಳು ಮುಂದೆ ಅವರಿಗೆ ಇಷ್ಟವಾಗುವ ಕೋರ್ಸ್ಗಳಿಗೂ ಸಹ ಸೇರಬಹುದು. ಕೆಲವೊಂದು ಸರಿ ಅಂಕಗಳು ಕಡಿಮೆ ಬಂದಾಗ ವಿದ್ಯಾರ್ಥಿಗಳಲ್ಲಿ ಒಂದು ಕೊರತೆ ಉಂಟಾಗತ್ತೆ. ಏನು ಅಂದ್ರೆ, ನಾನು ಕಷ್ಟದ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಓದ್ತೀನೋ ಇಲ್ವೋ, ನಮ್ಮ ಪೋಷಕರಿಗೆ ಇದು ಒತ್ತಡ ಆಗುತ್ತೋ ಏನೋ, ಆಮೇಲೆ ನನ್ನ ಒಂದು ಸ್ನೇಹಿತರು ಏನ್ ಅನ್ಕೊಳ್ತಾರೋ ಏನೋ, ಅದರ ಜೊತೆಗೆ ಸಂಬಂಧಿಕರು ಏನ್ ಅನ್ಕೊಳ್ತಾರೋ ಏನೋ, ಹೀಗೆ ಹಲವಾರು ವಿಷಯಗಳನ್ನ ವಿದ್ಯಾರ್ಥಿಗಳು ಯೋಚನೆ ಮಾಡ್ತಾ ಇರ್ತಾರೆ. ಇದರ ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೆ ಪೋಷಕರಿಗೂ ಸಹ ತುಂಬಾ ಒತ್ತಡ ಇರುತ್ತೆ. ಈ ಹೀಗೆ ಮಕ್ಕಳು ತುಂಬಾ ಕಡಿಮೆ ಅಂದ್ರೆ ಆ ಅಂಕಗಳು ತೆಗೆದುಕೊಂಡಾಗ ನಮ್ಮ ಒಂದು ಸ್ನೇಹಿತರು ಏನ್ ಹೇಳ್ತಾರೋ ಏನೋ, ಆಮೇಲೆ ಸಂಬಂಧಿಕರು ಏನ್ ಹೇಳ್ತಾರೋ ಏನೋ ಅನ್ನುವ ಹಲವಾರು ಯೋಚನೆಗಳು ಪೋಷಕರ ಒಂದು ತಲೆಯಲ್ಲಿನೂ ಸಹ ಓಡ್ತಾ ಇರುತ್ತೆ. ಆದ್ದರಿಂದ ಅವುಗಳೆಲ್ಲವನ್ನು ಸಹ ನಾವು ಆಲೋಚನೆ ಮಾಡಿನೂ ಸಹ ಸ್ವಲ್ಪ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ಬೇಕು. ವಿದ್ಯಾರ್ಥಿಗಳ ಅಂಕಗಳು ಮತ್ತು ನೆಕ್ಸ್ಟ್ ಏನ್ ಮಾಡ್ಬೇಕು, ಮುಂದಿನ ಹೆಜ್ಜೆ ಏನ್ ಇಡ್ಬೇಕು ಅನ್ನೋದರ ಕಡೆಗೆ ನಿಮ್ಮ ಗಮನ ಇರಲಿ. ನೀವು ಪೋಷಕರು ಸರಿಯಾಗಿ ಸಕಾರಾತ್ಮಕವಾಗಿ ವಿದ್ಯಾರ್ಥಿಗಳಿಗೆ ಮಾತನಾಡಿಸಿದಾಗ, ಅಂದ್ರೆ ಮಕ್ಕಳಿಗೆ ಮಾತನಾಡಿಸಿ ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬಿದ್ರೆ ನೆಕ್ಸ್ಟುನು ಸಹ ಒಳ್ಳೆಯ ಒಂದು ಅಂಕಗಳನ್ನ, ಪರ್ಸೆಂಟೇಜನ್ನ ಅವರ ಒಂದು ಆಸಕ್ತಿಯ ವಿಷಯಗಳಲ್ಲಿ ತೆಗೆದೇ ತೆಗೆಯುತ್ತಾರೆ. ಎಲ್ಲರಿಗೂ ಸಹ ಯಾರೆಲ್ಲ ಹತ್ತನೇ ತರಗತಿಯ ಫಲಿತಾ ಫಲಿತಾಂಶದಲ್ಲಿ ಉತ್ತೀರ್ಣರಾಗಿದ್ರೋ ಅವ್ರಿಗೆಲ್ಲರಿಗೂ ಸಹ ಶುಭಾಶಯಗಳು. ಮುಂದಿನ ನಿಮ್ಮ ಓದಿನ ಪಯಣದಲ್ಲಿ ಎಲ್ಲನೂ ಸಹ ಶುಭವಾಗಲಿ.
ಮಕ್ಕಳು ಪೋಷಕರ ಜೊತೆಗೆ ಸಂಬಂಧಿಕರು ಸಹ ಎಲ್ಲರೂ ಯಾರೇ ಇರಲಿ ಟೆಂತ್ ಎಕ್ಸಾಮ್ ಬರೆದ್ಮೇಲೆ ಅವರ ಅಂಕಗಳು ಕಡಿಮೆ ಬಂದಾಗ ಅದರ ಬಗ್ಗೆ ಜಾಸ್ತಿ ಪೋಷಕರ ಹತ್ರ ಮಾತನಾಡೋದಕ್ಕೆ ಹೋಗ್ಬೇಡಿ. ಮೊದಲೇ ಅವರಿಗೆ ಬೇಜಾರಾಗಿರುತ್ತೆ, ಇನ್ನೂ ಅದರ ಬಗ್ಗೆನೇ ಮಾತನಾಡಿದ್ರೆ ಇನ್ನೂ ಸ್ವಲ್ಪ ದುಃಖ ಜಾಸ್ತಿ ಆಗತ್ತೆ. ಸೊ ಎಲ್ಲಾ ಸಂಬಂಧಿಕರಿಗೂ, ಸ್ನೇಹಿತರಿಗೂ, ಮಕ್ಕಳಿಗೂ, ಫ್ರೆಂಡ್ಸ್ಗೂ, ಅಂದ್ರೆ ಮಕ್ಕಳ ಒಂದು ವಿದ್ಯಾರ್ಥಿಗಳ ಫ್ರೆಂಡ್ಸ್ಗೂ ಸಹ ಈ ಒಂದು ವಿಡಿಯೋ ಮೂಲಕ ಏನು ಮನವಿ ಅಂತ ಹೇಳಿದ್ರೆ, ಕಡಿಮೆ ಅಂಕಗಳ ಬಗ್ಗೆ, ಪ್ರತಿಶತದ ಬಗ್ಗೆ ಜಾಸ್ತಿ ಮಕ್ಕಳ ಜೊತೆಗೆ ಅವರ ಪೋಷಕರ ಹತ್ರ ಮಾತನಾಡಿದ್ರೆ ಇದರಿಂದ ನಕಾರಾತ್ಮಕ ಆಲೋಚನೆಗಳು ಎಲ್ಲರಲ್ಲಿನೂ ಸಹ ಮೂಡುತ್ತೆ. ಸೊ ಅದನ್ನ ನಾವು ಸ್ವಲ್ಪ ದೂರ ಮಾಡ್ಬೇಕಾಗತ್ತೆ. ಎಷ್ಟೇ ಏನೇ ಅಂಕಗಳು ಬಂದಿದ್ರು ಸಹ ಮುಂದಿನ ಮತ್ತೆ ಪ್ರಯತ್ನ ಮುಂದೆ ಪ್ರಯತ್ನ ಮಾಡ್ಬೇಕಾಗತ್ತೆ. ನಿಮ್ಮ ಒಂದು ಆಸಕ್ತಿದಾಯಕ ಕ್ಷೇತ್ರದಲ್ಲಿ ನೀವು ಮುಂದೆ ಮುಂದುವರೆದು ಶಿಕ್ಷಣವನ್ನ ನೀವು ತೆಗೆದುಕೊಳ್ಳಿ, ಅದರಲ್ಲಿ ಚೆನ್ನಾಗಿ ಉತ್ತೀರ್ಣರಾಗಿ ಅಂಕಗಳನ್ನ ಪಡಿಬಹುದು. ಈ ಕೆಲವು ಅಂಶಗಳು ಹತ್ತನೇ ತರಗತಿಯ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಆ, ಉಪಯುಕ್ತ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ನೀವು ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.